ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು kgf ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಉತ್ಸವವನ್ನು ವರ್ಷ ವರ್ಷ kgf ನಗರದ ಎಲ್ಲ ಸಾರ್ವಜನಿಕ ಬಂಧುಗಳು ಭಗವಂತನ ಹಬ್ಬದಲ್ಲಿ ಭಾಗವಹಿಸಿ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ರು. ಅದೇ ರೀತಿ 13 ದಿನ ನಡೀತಕ್ಕಂಥ ಸಂದರ್ಭದಲ್ಲಿ 13ನೇ ದಿನ ಪರಿಶಿಷ್ಟ ಜಾತಿ ಪಂಗಡದವರು ಕಳೆದ 80 ವರ್ಷಗಳಿಂದ ಮಾಡದೇ ಇರತಕ್ಕಂಥ ಹಬ್ಬವನ್ನು ಕಳೆದ 14 ವರ್ಷಗಳಿಂದ ಮಾಡ್ಕೊಂಬಂದಿರ್ತಕ್ಕಂಥ ಅದಕ್ಕೆ ಆದೇಶ ಅವತ್ತಿನ ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರು ಆದೇಶ ಮಾಡಿದರು. ಅದರಂತೆ ನಾವೆಲ್ಲರೂ ಕೂಡ ದೇವರನ್ನು ಮೆರವಣಿಗೆ ಮಾಡಿ ಎಲ್ಲರೂ ಸುಮಾರು 1.5 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಈ ಹಬ್ಬವನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜಕೀಯವನ್ನು ಇದರಲ್ಲಿ ಧರಿಸಿ ಈ ಹಬ್ಬ ಮಾಡಿದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಹೆಚ್ಚು ಒಗ್ಗಟ್ಟಾಗ್ತಾರೆ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಇವತ್ತು ಹಬ್ಬನೇ ಮಾಡಬಾರ್ದು, ಈ ಜಾತ್ರೆಯಲ್ಲಿ ಅವರು ಭಾಗವಹಿಸಬಾರ್ದು ಅಂತೇಳಿ ಇಲ್ಲಿರ್ತಕ್ಕಂಥ ಕೆಲವು ಸಮಾಜಘಾತಕ ಶಕ್ತಿಗಳು ಮತ್ತು ದಲಿತ ವಿರೋಧಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂಥ ವ್ಯಕ್ತಿಗಳು ಇವತ್ತು ಇವ್ರು ಮಾಡಲೇಬಾರ್ದು ಅಂತೇಳಿ ಕುತಂತ್ರ ಮಾಡಿ ದೇವರನ್ನು ಉತ್ಸವ ಮೂರ್ತಿಯನ್ನು ಕೊಡಬಾರ್ದು ಅಂತೇಳಿ ಅವರು ಒತ್ತಡವನ್ನು ತಂದಿದ್ದರು, ಅಧಿಕಾರವನ್ನು ದುರುಪಯೋಗ ಮಾಡಿ. ನಮ್ಮೆಲ್ಲ ಮುಖಂಡರುಗಳು ಧಾರ್ಮಿಕ ದತ್ತಿ ಇಲಾಖೆಯ ಆಯುಕ್ತರನ್ನು ಭೇಟಿ ಮಾಡಿ ಇವತ್ತಿನ ದಿವಸ 13ನೇ ದಿನ ಉತ್ಸವವನ್ನು ಕೊಡಬೇಕು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಕೂಡ ದೇವರ ಮೆರವಣಿಗೆಯಲ್ಲಿ ಭಾಗವಹಿಸಿ ಉತ್ಸವ ಮೂರ್ತಿಯನ್ನು ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಮನವಿ ಕೊಟ್ಟಾಗ ಅವರು ಆದೇಶ ಮಾಡಿದ್ದಾರೆ. ಇವತ್ತು ಅದು ನಡೀತಾ ಇದೆ. ಒಂದು ತಂತ್ರಜ್ಞಾನ ಇದ್ರೂ ಕೂಡ ವಿದ್ಯಾವಂತರಿದ್ರೂ ಕೂಡ ಶೋಷಣೆ ನಿಲ್ಲಿಲ್ಲ ಅಂತಕ್ಕಂಥ ನೋವು ನಮಗೆಲ್ರಿಗೂ ಇದೆ. ಯಾಕೆ ದೇವರ ವಿಷಯದಲ್ಲಿ ಈ ರೀತಿ ತಾರತಮ್ಯ ಮಾಡ್ತಾರೆ? ದೇವರನ್ನ ತಗೊಂಡು ಮೆರವಣಿಗೆ ಮಾಡೋದ್ರಲ್ಲಿ ಪರಿಶಿಷ್ಟ ಜಾತಿ ಪಂಗಡದವ್ರಿಗೆ ಅರ್ಹತೆ ಇಲ್ವಾ? ಯಾಕೆ ಮಾಡಬಾರ್ದು, ನೀವೇ ಮಾಡ್ಬೇಕಾ ಅನ್ನುವಂಥ ಪ್ರಶ್ನೆ ಇದೆ. ಅಂದರೆ ಇವತ್ತು ನೀತಿ ಸಂಹಿತೆ ಇದೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ರಾಜಕೀಯ ಮಾತುಗಳನ್ನು ಮಾತಾಡಬಾರ್ದು. ದೇವರ ವಿಷಯ ಮಾತ್ರ ಮಾತಾಡಿದ್ವಿ. ಚುನಾವಣೆ ನಡೆದ ನಂತರ ಇದು ನಿಲ್ಲಲ್ಲ, ಕಾನೂನು ರೀತಿ ಹೋರಾಟ ಮಾಡ್ತೀವಿ. ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನ್ಯಾಯ ಸಿಕ್ಕವರೆಗೂ ಬಿಡೋದಿಲ್ಲ. ಕಾನೂನು ಚೌಕಟ್ಟಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವೇನು ಸುಮ್ಮನೆ ಕೂತಿಲ್ಲ. ಅವರು ನಾವು ಎಲ್ಲರೂ ಒಂದೇ ದೇವರ ವಿಷಯದಲ್ಲಿ ಅನ್ನುವಂಥ ಮನೋಭಾವನೆ ಅವರು ಬರಬೇಕು. ಕೆಟ್ಟ ಆಲೋಚನೆಗಳು, ಕೆಟ್ಟ ಬುದ್ಧಿ ಬರಬಾರ್ದು ಅಂತೇಳಿ ನಾನು ಈ ವಿಷಯನ ನಿಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.